bengaluru ಇನಲ್ಲಿ D C M D K Shivakumar full rounds ಹಾಕಿದ್ದಾರೆ. ಲಾಲ್ಬಾಗ್ನ ಕೆರೆ ದಂಡೆಯಲ್ಲಿ ಡಿಕೆ ರೌಂಡ್ಸ್. ಸಿಲಿಕಾನ್ ಸಿಟಿಯ ಮಂದಿ ಸಮಸ್ಯೆಯನ್ನ ಆಲಿಸೋದಕ್ಕೆ ಡಿಸಿಎಂ ಭೇಟಿ ಕೊಟ್ಟರು. ವಾಕಿಂಗ್ ಮಾಡೋರ ಜೊತೆ ಡಿಕೆ ಸಂವಾದವನ್ನು ನಡೆಸಿದ್ದಾರೆ. ಟನಲ್ ರಸ್ತೆಯಿಂದ ಲಾಲ್ಬಾಗ್ಗೆ ಹಾನಿಯಾಗಲ್ಲ, ಲಾಲ್ಬಾಗ್ನಲ್ಲಿ ಒಂದೇ ಒಂದು ಮರವನ್ನೂ ಕಡಿಯಲ್ಲ ಹೇಗಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿದ್ದಂತಹ ಜನರ ವಾಕರ್ಸ್ ಸಾಕಷ್ಟು ಮಂದಿ ತಮ್ಮ ತಮ್ಮ ಅಹವಾಲನ್ನು ತೋಡ್ಕೊಂಡ್ರು, ಏನ್ ಸಮಸ್ಯೆಗಳಾಗತ್ತೆ ಅಂತ ಅದೆಲ್ಲವನ್ನು ಆಲಿಸಿದ್ದಾರೆ ಉಪಮುಖ್ಯಮಂತ್ರಿ. ಇವತ್ತಿನಿಂದ ಈ ಆರಂಭ ಆಗ್ತಾ ಇದೆ ಈ ತೀರದ ಒಂದು ಸಂವಾದ.
ಬ್ಲಾಕ್ ಆಗ್ಬಿಡ್ತದೆ ರೋಡ್. ಹೆಬ್ಬಾಳಿಂದ ಬರ್ತದಲ್ಲ, ಆ, ಅ- ಅಲ್ಲಿಂದ ಸ್ಟಾರ್ಟ್ ಆಗ್ತದೆ, ಇಲ್ಲಿಂದನೂ ಹೋಗ್ಬೋದು ನೀವು.
ಅಲ್ಲಿಂದ ಸ್ಟಾರ್ಟ್ ಆಗ್ತದೆ, ಅಲ್ಲಿಂದ ಸ್ಟಾರ್ಟ್ ಒಂದು ಎಂಟ್ರಿ ಅಂತ ಎಕ್ಸಿಟ್.
ಇಲ್ಲಿ ಒಂದು ಎಂಟ್ರಿ, ಒಂದು ಎಕ್ಸಿಟ್ ಕೊಡ್ತೀವಿ ಆ ಮೂಲೆಯಲ್ಲಿ ಎಲ್ಲಿ ಕೆಲವು ವೇಸ್ಟ್ ಲ್ಯಾಂಡ್ ಇದೆ.
From here till Hebbal.
ಸಂವಾದದ ವೇಳೆ ಜನರ ಸಮಸ್ಯೆ ಏನು ಅದಕ್ಕೆ ಕಿವಿಯಾದರು ಡಿಕೆ ಶಿವಕುಮಾರ್. ಟ್ರಾಫಿಕ್ ಸಮಸ್ಯೆಯನ್ನ ಹೇಳಿದ್ರು ಸಾಕಷ್ಟು ಜನ ಸಾರ್ವಜನಿಕರು. bengaluru ಇನ ಹೃದಯ ಭಾಗದಲ್ಲೇ ಟ್ರಾಫಿಕ್, ಈ ಟ್ರಾಫಿಕ್ನಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಜನ ಹೇಳಿದ್ದಾರೆ.
ನಾವು ಸಂಪಂಗಿ ರಾಮನಗರದಿಂದ ಬರ್ತಾ ಇದೀವಿ. ಸುಮಾರು ನಲವತ್ತು ವರ್ಷದಿಂದ ಲಾಲ್ಬಾಗ್ ಬರ್ತಾ ಇದೀವಿ. ಇದು ಎಲ್ಲರಿಗೂ ಸ್ವರ್ಗದ ಜಾಗ ಇದು. ಆದ್ರೆ ಇಲ್ಲಿ ಇತಿಹಾಸ ಒಂದು ಸಾಹೇಬ್ರ ಗಮನಕ್ಕೆ ತಂದ್ವಿ. ಇಲ್ಲಿ ಆ, ಕ- ಸುಮಾರು ಒಂದು ಮಂಟಪ ಇದೆ ಇಲ್ಲಿ. ಇಲ್ಲಿ ಸುಮಾರು ಬ್ಯಾಂಡು ಇದೆಲ್ಲ ಆಡಿ ಅಲ್ಲಿ ಪ್ರತಿ ವಾರನೂ ನಡೀತಾ ಇತ್ತು. ಆ ಮಂಟಪನ ಕ್ಲೋಸೇ ಮಾಡ್ಬಿಟ್ಟಿದ್ದಾರೆ. ಅದು ಇತಿಹಾಸ ನೂರು ವರ್ಷದ ಮೇಲೆ ಇದ್ದ ಇದ್ದಿರೋದನ್ನ ಅದು ಕ್ಲೋಸ್ ಮಾಡಿದ್ದಾರೆ. ದಯವಿಟ್ಟು ಅದನ್ನ ಮಾಡಿ ಮ- ಇತಿಹಾಸ ಉಳಿಸ್ಬೇಕಂತ. ಮತ್ತೆ ಇಲ್ಲಿ ಬಹಳ ಮಕ್ಕಳುಗಳು ಬರ್ತಾರೆ ಸರ್, ಡೈಲಿ ಒಂದು ಎರಡು ನಾಯಿಗಳು ಕಚ್ಚುತ್ತೆ. ಅದಕ್ಕೆ ಸ್ವಲ್ಪ ದಯವಿಟ್ಟು ತಮ್ಮ ಗಮನಕ್ಕೆ ಬರಬೇಕು. ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂತ ನಮ್ಮ ರಿಜ್ವಾನ್ ಸಾಹೇಬರು, ನಮ್ಮ ಕಬನ್.